ಕಟ್ಟೆನ ಕಸ ಹೊಡೆದು ಹೋಗಿದ್ನ. ನಮ್ಮನೆಯವರು ಬೇಗ ಊರಿಗೆ ಹೋಗ್ತೀನಿ ಅಂದ್ರೆ ಹಾಗಾಗಿ ನಾನು ಬೇಗ ಕಸ ಒಂದು ಹೊಡ್ಕೊಂಡೆ. ರಂಗೋಲಿ ಹಾಕೋಕ್ಕೆ ಏನೂ ಇದು ಒರೆಸಿಲ್ಲ. ಹೋಗಲ್ಲ ಮತ್ತೆ ಯಾಕೆ ಹೋಗಿಲ್ಲಲ್ಲ? ಒಂದೊಂದು ದಿನ ಹೋಗಲ್ಲ, ಆಮೇಲೆ ನನ್ನ ಹತ್ರ ಜಗಳ ಮಾಡ್ತಾನೆ ಬಿಡು ಅಂತ. ಈಗ ನನ್ನ ಹತ್ರ ಏನೂ ಇಲ್ಲ, ಬಿಕ್ಕಿ ತಿಂದಿದೀಯ ತಾನೆ, ಮಕ್ಕ ಹೋಗಿ ಕೇಳಕ್ಕೆ ನಾನು ಇದನ್ನು ಕಟ್ಟೆ ಒರೆಸ್ತೀನಿ. ಅದಕ್ಕೆ ನೀರು ಕುಡಿಯೋಣ ಅಂತ ನೀರು ತಗೊಬಂದೆ. ನೀರು ತುಂಬ ಬಿಸಿ ಇದೆ. ನಿಂಬೆಹಣ್ಣು ಉಪ್ಪು ಹಾಕೊಂಡು ಕುಡಿಯೋಣ ಅಂದ್ಕೊಂಡೆ. ಹೆಚ್ಚಿಟ್ಟಿದ್ದಿದ್ದೆ ಮರ್ತು ಹೋಯಿತು. ಅರ್ಧ ಕುಡಿದು ಬಿಟ್ಟಿದ್ದೀನಿ, ಈಗ ಇನ್ನೂ ಅರ್ಧ ಇದೆ, ಸಾಕು. ಹ್ಞೂ ಮಕ್ಕ. Good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ತಿಂಡಿ ಬಂದು ಕಡುಬು ಮಾಡೋಣ ಅಂತ ಇದ್ದೀನಿ, ಉಂಡೆ ಕಡುಬು ಮಾಡೋಣ ಅಂತ ಇದ್ದೀನಿ. ತುಂಬ ದಿನ ಆಗಿತ್ತು ಮಾಡ್ದೇನೆ, ಹಾಗಾಗಿ ಇವತ್ತು ಉಂಡೆ ಕಡುಬು ಮಾಡ್ತೀನಿ. ಮತ್ತೊಂದು ಏನೋ ಹೇಳಬೇಕು ಅಂದ್ಕೊಂಡೆ, ಎಂಥದ ಒಂದೊಂದು ಸಲ ಹಾಗೇನೆ ಏನೋ ಯೋಚನೆ ಮಾಡಿ ವ್ಲಾಗ್ ಶುರು ಮಾಡ್ತೀನಿ, ಅದೇನೇನೋ ಆಗಿಬಿಡುತ್ತೆ. ಹೋಗು ಮಗ, ಕೆಳಗೆ ಮಕ್ಕ ಹೋಗು, ನನಗೆ ಕಸ ಹೊಡ್ಕೊಂಡಿದ್ದೀನಿ ಹೋಗು. ಬರ್ತಿ ಕೂದಲು ಉದುರ್ತಾ ಇದೆ ಸಿಂಬಂದು. ಎಗ್ಗು ಕೂಡ ಹಾಕ್ತಾ ಇದ್ವಿ ಅವನಿಗೆ. ಯಾವಾಗಲೂ ಈ ಚಳಿಗಾಲದಲ್ಲಿ ತುಂಬ ಅಂದರೆ ತುಂಬ ಕೂದಲು ಉದುರುತ್ತೆ. ನಮಗೇನಾರು ಆದರೆ ತಲೆನೇ ಬೋಳಾಗಿ ಹೋಗುತ್ತೆ. ಅಷ್ಟು ಬೆಳಗ್ಗೆ ಎದ್ದು ಇಲ್ಲಿ ಕಟ್ಟೆ ಕಸ ಹೊಡಿತೀನಲ್ಲ, ಇಷ್ಟು ಕೂದಲು ಇರುತ್ತೆ. ಅವನೇನು ಕಟ್ಟೆ ಮೇಲೆ ಮಲಗಲ್ಲ, ಮತ್ತು ಅವನದು ಗೋಣಿಚೀಲದ ಮೇಲೂ ಅಷ್ಟು ಇದಿದೆ. ಇನ್ನು ಬುಟ್ಟಿ ಇಡಬೇಕು ಅವನಿಗೆ, ಚಳಿ ಶುರುವಾಯ್ತಲ್ಲ, ಅವನೇನು ಬುಟ್ಟಿ ಒಳಗೆ ಮಲಗಲ್ಲ. ಸಿಂಬನ್ ದೋಸ್ತ ಮತ್ತೀಗ ಬರ್ತಾ ಇಲ್ಲ, ತುಂಬ ದಿನ ಆಯ್ತಲ್ಲ ಸಿಂಬ. ಒಂದೊಂದು ಸಲ ಬಂದರೆ ಇಲ್ಲೇ ಇರ್ತಾನೆ. ಅವನಿಗೆ ಕಾಲು ಏಟಾದಾಗಿಂದ ಸ್ವಲ್ಪ ಚಕ್ಕರ್ ಹೊಡಿತಾ ಇದ್ದಾನೆ. ಅವನಿಗೆ ಇಲ್ಲಿ ನಾವು ಬಾ ಗೇಟ್ ಹಾಕಿರ್ತೀವಲ್ಲ, ಈ ಸೈಡಿಗೆ ನುಗ್ಗಕ್ಕೆ ಬರೋದಿಲ್ಲ. ಹಾಗಾಗಿ ಸುಮಾರು ಟೊಮೆಟೊಗಳ ಗಿಡಗಳಿದ್ದಾವೆ. ಇವತ್ತು ಟೊಮೆಟೊ ಗಿಡ ನೆಡೋಣ ಅಂತ ಅಂದ್ಕೊಂಡಿದ್ದೀನಿ ಸಂಜೆ ಕಡೆನಾದರೂ. ಇಲ್ಲೇ ಪಾಟಲ್ಲಿ ನೆಟ್ ಇದ್ದರೆ ಅವು ತುಂಬ ಒಟ್ಟಿಗೆ ಇದ್ದರೆ ಚೆನ್ನಾಗಿ ಕಾಯಿ ಏನು ಬಿಡೋದಿಲ್ಲ. ಹೋದ ಸಲನೂ ಸುಮ್ ತುಂಬ ಹಾಳಾಗ್ಬಿಟ್ಟಿದ್ವು. ಹಾಗಾಗಿ ಇವತ್ತು ನಿನ್ನೆನೇ ನೆಡೋಣ ಅಂತ ಅಂದ್ಕೊಂಡೆ, ನಿನ್ನೆ ನೆಡೋಕ್ಕಾಗಲಿಲ್ಲ, ಇವತ್ತಾದರೂ ನೆಡಬೇಕು.
ಯಾಕೋ ಥಂಡಿ ಆದಂಗೆ ಆಗ್ತಾಯಿದೆ. ಪಾತ್ರೆನೂ ಒಂದು ಸ್ವಲ್ಪ ತೊಳೆಯೋದಿದ್ದಾವೆ. ರಾತ್ರಿ ಊಟ ಮಾಡಿದಾಗ ಒಂದು ಐದಾರು ತಟ್ಟೆ ಇದ್ದಾವೆ ಅಷ್ಟೇ. ತಟ್ಟೆ ಒಂದು ಸ್ವಲ್ಪ ಇದ್ದಾವೆ ಅಷ್ಟೇ. ಪಾತ್ರೆ ತೊಳ್ಕೊಬೇಕು. ಪಾತ್ರೆನೂ ಒರೆಸಿಲ್ಲ, ಒಳಗೆ ಹೋಗಿಲ್ಲ ಇವತ್ತು. ಎದ್ದಿದ್ದು ಐದು ಮುಕ್ಕಾಲಿಗೇನೆ. ಯಾಕೋ ಗೊತ್ತಿಲ್ಲ, ಇವತ್ತು ಕೆಲಸ ಮಾಡಬೇಕು ಅಂತ ಅನ್ನಿಸ್ತಾನೇ ಇಲ್ಲ, ಆರಾಮಾಗಿರೋಣ ಅಂತ ಅನ್ನಿಸ್ತಾಯಿದೆ. ಇವತ್ತು ನಾನು ವೀಡಿಯೋನೂ ಶೂಟ್ ಮಾಡೋದು ಬೇಡ ಅಂತಲೇ ಅಂದ್ಕೊಂಡೆ. ಆಮೇಲೆ ಯಾಕೋ ಗೊತ್ತಿಲ್ಲ, ಸುಮ್ ಮನ್ಸು ತಡೆಯೋದಿಲ್ಲಲ್ಲ, ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಇವತ್ತಿಂದು ನಾಳೆದೋ ಹೆಂಗೋ ಆದರೆ ಇವತ್ತಿಂದು ಒಂದು ಇಡೀ ಅಂತ ಹಾಕ್ತೀನಿ. ಬೆಳಗ್ಗೆನೇ ಎಲ್ಲ ಅದೇ ನಿನ್ನೆನೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ಇವತ್ತಿನ ಮೆನು ಏನೇನು ಇರಬೇಕು ಅಂತ ಹೇಳಿ. ನಮ್ಮನೆಯವ್ರು ಅಂತಾರೆ, ನಿನ್ನ ಕೆಲಸ ಭಾಳ ಕಷ್ಟ ಬಿಡೆ ಅಂತ ಹೇಳ್ತಾರೆ. ಬೆಳಗ್ಗೆದಾಗ್ತಿದಂಗೆ ಮಧ್ಯಾಹ್ನ, ಮಧ್ಯಾಹ್ನದಾಗ್ತಿದಂಗೆ ನಾವೇನು ರಾತ್ರಿ ಏನೂ ಮಾಡಲ್ಲ. ಇವಾಗ ಮಕ್ಕಳಿದ್ದಾಗಾರ ಮಾಡ್ತಿದ್ವಿ, ಈಗೇನು ಮಾಡಲ್ಲ. ಯಾಕೋ ಚಿನ್ನಿ ನಿನ್ನೆ ಸಂಜೆನೂ ಫೋನ್ ಮಾಡಿಲ್ಲಪ್ಪ, ಯಾಕಂತ ಗೊತ್ತಿಲ್ಲ. ನಾನು ರಾತ್ರಿ ಮಾಡಲಿಲ್ಲ, ಮರ್ತೋಯ್ತು ನನಗೂ. ಸಿಂಬ ಪಾರಿವಾಳ ಇದೆ ನೋಡು, ಡ್ಯಾಡಿ ಓಡಿಸಿದ್ರಷ್ಟೇ ಇವ್ನು ದೊಡ್ಡ ಗೌ ಗೌ ಅಂತಾನೆ. ಅವಕ್ಕಿಲ್ಲಿ ಸೌಂಡ್ ಮಾಡ್ಬೇಕಿದ್ರೆ ಗೌ ಅನ್ನೋಕ್ಕಾಗಲ್ಲ ನಿಂಗೆ. ಹೋಗು, ಹಿಡಿ ಹಿಡಿ ಹಿಡಿ, ಇದೆ ಇದೆ. ಹ್ಞೂ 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 ಡ್ಯಾ ಡ್ಯಾಡಿ ಓಡಿಸೋಷ್ಟೊತ್ತಿಗೆ ಹೋಗ್ತಾನೆ ಹಿಂದಕ್ಕೆ ಹಿಂದಕ್ಕೆ. ಅವ ಹಿಂಗೆ ಸೌಂಡ್ ಮಾಡ್ದಾಗ ಕೇಳಿದ್ರು ಕೇಳ್ದಿದ್ದಂಗೆ ಇರ್ತಾನೆ. ಹೋಗು, ಜ ಜೋರು ಮಾಡು, ಹ್ಞೂ ಜೋರು ಮಾಡು, ಜೋರು ಮಾಡು, ಹ್ಞೂ ಜೋರು ಮಾಡು. ಹ್ಞೂ ಇಷ್ಟೇ ಮುಗೀತು. ದಂಡ ಅಂದ್ರೆ ದಂಡ ಇವನು ಸಿಂಬ, ದಂಡ ಪಿಂಡ ಇದು. ಹ್ಞೂ ಕೆಳಗೆ ಹೋಗಿ ನಾನು. ಅಯ್ಯೋ ಮತ್ತೆ ಕಸ ಹೊಡ್ಕೋಬೇಕಲ್ಲ ಸಿಂಬ ನಾನು. ಹ್ಞೂ ಹೋಗಿ ಇಳಿ ಚಾಣ್. ಹ್ಞೂ ನಡಿ ಸಾಕು. ದೋಸ್ತ ನೋಡಿ, ನಾನು ಹೇಳ್ತಿದ್ದಂಗೆ ಬಂದಿದ್ದಾನೆ. ಎಷ್ಟೊಂದು ದಿನ ಆಗಿತ್ತು ಇವನು ಖುಷಿ ನೋಡಿ, ಖುಷಿ. ಯಾರದ ಶಿಂಬ? ದೋಸ್ತ ಬಂದಿದ್ದಾನಾ? ದೋಸ್ತ. ಹ್ಞೂ ಒಂದು ನಿಮಿಷ ಇರಪ್ಪ. ಹ್ಞೂ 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 ಏನಾ? ಓಯ್ ಓಯ್, ಹ್ಞೂ ಬಾ. ಹ್ಞೂ ಕಾಲು ಸರಿಯಾಗೈತಲ್ಲ? ಎಂತ ಮಾಡ್ತೀರ ಈಗ ಇಬ್ಬರು? ಹಾಂ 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 ಏನಾ? ಅವನು ಒಳಗೆ ಬರ್ಬೇಕಂತೆ, ನೀ ಹೊರಗೆ ಹೋಗ್ಬೇಕು.
ಏನೋ ಮಾತಾಡ್ತಾ ಇದ್ದಾನೆ ಸಿಂಬ. ಹೋಗ್ಬಾ ಹೋಗ್ಬಾ ಹೋಗ್ಬಾ, ಇರ್ತಾನೆ ಹೋಗ್ಬಾ ಅವನು. ಹಾಂ ಹೋಗ್ಬಾ.
ನಿನ್ನೆಗೆ ದೀಪಾವಳಿ ಹಬ್ಬದ ಎಲ್ಲ ವ್ಲಾಗ್ಗಳು ಮುಗೀತಾ ಬಂತು. ನಂಗೆ ಯಾರೋ ಒಬ್ಬರು ಕಮೆಂಟ್ ಹಾಕಿದರು, ನಾನು ದೀಪಾವಳಿ ಹಬ್ಬದ ವ್ಲಾಗ್ನ ಸ್ವಲ್ಪ ಲೇಟಾಗಿ ಹಾಕಿದ್ದೆ ಅಲ್ಲ, ಹಾಗಾಗಿ ಇನ್ನು ದೀಪಾವಳಿ ಹಬ್ಬದ ವೀಡಿಯೋ ಇದೆಯೋ ಅಂತ ಹಾಕಿದರು. ಅದರ ನೆಕ್ಸ್ಟ್ ಕೂಡ ಒಂದು ವೀಡಿಯೋ ಇತ್ತು ನಂದು, ಯಾವುದಂದರೆ ಹೊಸ್ದೊಡ್ಕಿನ ವೀಡಿಯೋ ಇನ್ನೂ ಇದೆ ಅಂತ ಹಾಕಿದ್ದೆ. ದಯವಿಟ್ಟು ಕೊಂಕು ಮಾತಾಡೋದನ್ನು ಬಿಡಿ. ನಾನು ಆಲ್ರೆಡಿ ವೀಡಿಯೋದಲ್ಲೇ ಪ್ರತಿ ವೀಡಿಯೋದಲ್ಲೂ ಹೇಳಿದ್ದೀನಿ, ನನ್ನ ವೀಡಿಯೋ ಸ್ವಲ್ಪ ಲೇಟಾಗಿ ಬರುತ್ತೆ, ಯಾಕಂದರೆ ಹಬ್ಬದ ಟೈಮಲ್ಲಿ ನಮ್ಮ ವೀಡಿಯೋಗಳು ಓಡೋದಿಲ್ಲ, ಹಾಗಾಗಿ ನಾನು ಸ್ವಲ್ಪ ಲೇಟಾಗಿ ಆ ವೀಡಿಯೋಗಳನ್ನ ಹಾಕ್ತೀನಿ. ನಾವು ಒಂದು ವೀಡಿಯೋ ಮಾಡಿರ್ತೀವಿ, ನಾವೊಂದು ಕೆಲಸ ಮಾಡಿರ್ತೀವಿ ಅಂದರೆ ಅದಕ್ಕೆ ಒಂದು ಪ್ರತಿಫಲ ಅನ್ನೋದು ಕೂಡ ನಮಗೂ ಅಪೇಕ್ಷೆ ಇರುತ್ತೆ ಅಲ್ವಾ. ಹಬ್ಬದ ಟೈಮಲ್ಲಿ ಎಲ್ಲರೂ ಬ್ಯುಸಿ ಇರ್ತಾರೆ, ಆವಾಗ ನಮ್ಮ ವೀಡಿಯೋಗಳು ನೋಡಲ್ಲ ಅಂತ ನಾನು ಸ್ವಲ್ಪ ಲೇಟಾಗಿ ಹಾಕಿದ್ದೆ. ಅದನ್ನು ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಮೆನ್ಷನ್ ಮಾಡಿದ್ದೆ. ಅದು ಯಾಕೆ ಹಾಗೆ ಬಂದು ಕಮೆಂಟ್ ಹಾಕ್ತಾರೋ ನನಗೂ ಗೊತ್ತಿಲ್ಲ. ಕೆಲವೊಂದು ವೀಡಿಯೋಗಳಿಗೆ ಆ ಥರ ಬಂದು ಬಂದು ಹಾಕ್ತಾರೆ. ನಾನು ಪದೇ ಪದೇ ಹೇಳೋದು ಅಷ್ಟೇ. ಮತ್ತೊಬ್ಬರು ಯಾರೋ ಏನೇನೋ ಕೆಟ್ಟದಾಗಿ ಕಮೆಂಟ್ ಹಾಕಿದ್ರು, ಏನಂದರೆ ಅದೇ ರೊಟ್ಟಿ ಅದೇ ತಿಂಡಿ ಅದನ್ನೇ ವೀಡಿಯೋನ ಹಾಕ್ತೀರಾ, ಬೇರೆ ಏನಾದರೂ ಮಾಡಿ ಮಾಡಿ ಅಂತೇಳಿ. ನಮ್ಮ ಲೈಫ್ ಹೇಗಿರುತ್ತೋ ಅದನ್ನು ನಾನು ಹಾಕ್ತೀನಿ ಅಷ್ಟೇ, ಇಲ್ಲದೇ ಇರೋದನ್ನು ನಾನು ಹಾಕಲ್ಲ ಅಂತ ನಾನು ಪ್ರತಿ ವೀಡಿಯೋದಲ್ಲೂ ಹೇಳ್ತೀನಿ. ನಾನು ಪಾಪ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಅವ್ರಿಗೆ ಹಾಕಿದ್ರು, ನಿಮಗೆ ಇಷ್ಟ ಇಲ್ಲ ಅಂದರೆ ನೋಡಬೇಡಿ ಅಂತ ಅವರೇ ಹೇಳ್ತಾರಲ್ವ, ಯಾಕೆ ನೋಡ್ತೀರಾ ಅಂತ. ಅದಕ್ಕೂ ಅವರಿಗೂ ಇಷ್ಟುದಾ ಕಮೆಂಟ್ ಬರೆದು ಹಾಕಿದ್ರು. ನನಗೆ ಆಶ್ಚರ್ಯ ಅಂತ ಅನ್ನಿಸ್ತು. ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋಕೆ ನಿಮಗೆ ಹೇಗೆ ಬರುತ್ತೋ ಗೊತ್ತಿಲ್ಲ. ಇಷ್ಟ ಇಲ್ಲ ಅಂದರೆ ನೋಡಬೇಡಿ, ಇಷ್ಟ ಇದ್ದರೆ ಮಾತ್ರ ನೋಡಿ. ನನ್ನ ದಿನಚರಿ ಹೇಗಿರುತ್ತೆ ಅನ್ನೋದನ್ನು ನಾನು ವಿಡಿಯೋದಲ್ಲಿ ತೋರಿಸ್ತೀನಿ ಹೊರತು ನಾನು ಯಾವುದೇ ರೆಸಿಪಿಗಳನ್ನ ನೀವು ಮಾಡಿ ಅಂತ ಏನೂ ನಾನು ತೋರಿಸ್ತಾ ಇಲ್ಲ. ನಿಮಗೆ ವೆರೈಟಿ ವೆರೈಟಿ ರೆಸಿಪಿ ಬೇಕಂದರೆ ನಾನು ಕೂಡ ಈಗ ಯೂಟ್ಯೂಬ್ ನೋಡಿಬಿಟ್ಟೇನೆ ಕೆಲವೊಂದು ರೆಸಿಪಿಗಳನ್ನ ಮಾಡ್ತೀನಿ. ನೀವು ಅಷ್ಟೇ ಆ ಥರ ನಿಮಗೆ ಬೇಕು ಅನಿಸಿದ್ರೆ, ನಿಮಗೆ ಯಾವ ಥರದ್ದು ವೀಡಿಯೋಗಳು ಬೇಕು ಅನಿಸುತ್ತೋ ಆ ಥರದ ವೀಡಿಯೋಗಳನ್ನ ನೋಡಿ. ಬೇರೆಯವರಿಂದ EXPECT ಮಾಡೋದನ್ನು ನೀವು ಬಿಡಿ, ಯಾಕಂದರೆ ಎಲ್ಲರದು ಒಂದೊಂದು ಥರ ಇರುತ್ತೆ ವೀಡಿಯೋ ಮಾಡೋ ಇದು, ಎಲ್ಲರ ಥಿಂಕಿಂಗು ಒಂದೇ ಥರ ಇರಲ್ಲ. ನನ್ನ ಥಾಟ್ ಒಂದು ಥರ ಇದ್ದರೆ ಬೇರೆಯವ್ರ ಥಾಟ್ ಒಂದು ಥರ ಇರುತ್ತೆ. ಅವ್ರಿಗೆ ಹೆಂಗೆ ಆಗುತ್ತೋ ಹಾಗೆ ಮಾಡ್ತಾರೆ ಅಷ್ಟೇ. ನಿಮಗೆ ಬರೀ ಥರ ಥರದ ರೆಸಿಪಿಗಳು ಬೇಕಂದರೆ ಬೇಕಾದಷ್ಟು ರೆಸಿಪಿ ಚಾನಲ್ಗಳಿದ್ದಾವೆ, ಅವ್ರಿಗೆ ಹೋ ವೀಡಿಯೋಗಳನ್ನ ನೋಡಿ, ಅವರಿಗೂ ಒಂದು ಸಪೋರ್ಟ್ ಮಾಡಿದಾಗ ಆಗುತ್ತೆ. ನಿಮಗೆ ನನ್ನ ವಿಡಿಯೋ ಇಷ್ಟ ಇಲ್ಲ ಅಂದರೆ ನೋಡಬೇಡಿ. ಅವ್ರು ಯಾವಾಗಲೂ ನೋಡಲ್ಲಂತೆ, ಯಾವಾಗ ಇವಾಗ ನೋಡ್ತಾರಂತೆ. ನಿಮಗೆ ಯಾರು, ನಾನು ಯಾರಿಗೂ ಕೈ ಮುಗಿದಾಗಲಿ ಕಾಲಿಗೆ ಬಿದ್ದು ಕೇಳ್ಕೊತಾ ಇಲ್ಲ, ಪ್ಲೀಸ್ ನನ್ನ ವೀಡಿಯೋನ ನೋಡಿ ನೋಡಿ ಅಂತ. ಇಷ್ಟ ಇದ್ದರೆ ನೋಡಿ, ಇಲ್ಲ ಅಂದರೆ ನೋಡಬೇಡಿ ಅಂತಲೇ ಹೇಳ್ತೀನಿ. ನಿಮಗಾಗಿ ನಾನು ಬದಲಾಗೋಕ್ಕೆ ಬರೋದಿಲ್ಲ, ನಾನು ಹೇಗಿದ್ದೀನೋ ಹಾಗೆ ವೀಡಿಯೋಗಳನ್ನ ಮಾಡಿ ಹಾಕ್ತಾಯಿದ್ದೀನಿ.
ಹಬ್ಬದ ಹೋಳಿಗೆ ಬೇಳೆ ಸಾರು ಇನ್ನೊಂದು ಸ್ವಲ್ಪ ಇತ್ತು, ಹಾಗಾಗಿ ಇವತ್ತು ಅದು ಬೇಡ ಅಂತ ಹೇಳಿ ನುಗ್ಗೆಕಾಯಿ ತಂದಿದ್ದರು ನಮ್ಮ ಮನೆಯವರು. ತಂದು ತುಂಬ ದಿನವೇ ಆಗೋಗಿತ್ತು. ಅದರಲ್ಲಿ ಒಂದು ಎರಡು ಮೂರು ನುಗ್ಗೆಕಾಯಿ ಹಾಳು ಕೂಡ ಆಗಿಬಿಟ್ಟಿತ್ತು. ಹಾಗೆಯೇ ಹಬ್ಬದ ಟೈಮಲ್ಲಿ ಮತ್ತು ಶ್ರೇಯು ಮಕ್ಕಳೆಲ್ಲ ಮನೆಗೆ ಬಂದಾಗ ನಮ್ಮ ಬಗ್ಗೆ ನಾವು ಗಮನ ಕೂಡ ಸ್ವಲ್ಪ ಕಮ್ಮಿ ಆಗಿಬಿಡುತ್ತೆ. ಹಾಗಾಗಿ ನೆಲ್ಲಿಕಾಯಿ ಇತ್ತು, ಅದ್ರ ಜ್ಯೂಸ್ ಕೂಡ ಮಾಡಿರಲಿಲ್ಲ. ಇವತ್ತು ಮಾಡೋಣ ಅಂತ ನೆಲ್ಲಿಕಾಯಿನ ಈ ಥರ ಸಣ್ಣದಾಗಿ ಕಟ್ ಮಾಡಿ ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ನೀವು ಶುಂಠಿ ಚೂರು ಉಪ್ಪು ಹಾಕಿದರೂ ಕೂಡ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡು ಕುಡೀರಿ, ಅದನ್ನು ಒಂಥರ ಜ್ಯೂಸ್ ಥರನೂ ಅನಿಸುತ್ತೆ. ಅದಕ್ಕೆ ನೀವು ಒಂದು ಗ್ಲಾಸಲ್ಲಿ ತುಂಬ ನೀರು ಹಾಕ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಎರಡು ಹಾಕ್ತೀನಲ್ವ, ಅರ್ಧ ನಮ್ಮ ಮನೆಯವರಿಗೆ ಅರ್ಧ ನನಗೆ ಅಂತ ಮಾಡ್ಕೊತೀನಿ. ನೆಲ್ಲಿಕಾಯಲ್ಲಿ ವಿಟಮಿನ್ ಸಿ ಇರೋದ್ರಿಂದ ತುಂಬ ಒಳ್ಳೆಯದು, ಕಣ್ಣಿಗೂ ಒಳ್ಳೆಯದು, ಹಾಗೆ ಕೂದಲಿಗೂ ಕೂಡ ಒಳ್ಳೆಯದು. ಮತ್ತು ನಾನು ಕರಿಬೇವನ್ನ ಕೂಡ ಹಾಕ್ತೀನಿ. ಪ್ರತಿ ಸಲ ಕರಿಬೇವು ಹಾಕ್ತೀನಿ ಅಂತ ಇಲ್ಲ, ಒಂದಿನ ಶುಂಠಿ ಹಾಕಿದಾಗ ಒಂದಿನ ಕರಿಬೇವನ್ನ ಹಾಕ್ತೀನಿ. ಮತ್ತು ವಾರದಲ್ಲಿ ಮೂರರಿಂದ ನಾಲ್ಕು ದಿನ ಕುಡಿತೀನಿ ಅಷ್ಟೇ. ಅದರಲ್ಲಿ ಒಂದಿನ ಮಧ್ಯಾಹ್ನ ಸಾರಿ ಮಧ್ಯ ನುಗ್ಗೆಕಾಯಿ ಜ್ಯೂಸನ್ನ ನಾನು ಕುಡಿಯಲ್ಲ, ಅದನ್ನು ನಮ್ಮ ಮನೆಯವ್ರಿಗೆ ಕೊಡ್ತೀನಿ. ಅದು ನುಗ್ಗೆಕಾಯಿ ಸ್ವಲ್ಪ ಜ್ಯೂಸ್ ಹೀಟ್ ಅಲ್ವಾ, ಹಾಗಾಗಿ ಅದನ್ನು ವಾರದಲ್ಲಿ ಒಂದಿನ ಇಲ್ಲ ಎರಡು ದಿನ ಕೊಡ್ತೀನಿ. ಮೊನ್ನೆ ನಾನು ಹೋಳಿಗೆ ಮಾಡಬೇಕಿದ್ರೆ ಕೈನ ನೋಡಿ ಹೆಂಗೆ ಸುಟ್ಕೊಂಡಿದ್ದೀನಿ ಅಂತ. ಪ್ರತಿ ಸಲವೂ ನಾನು ರೊಟ್ಟಿ ಮಾಡಬೇಕಿದ್ರೆ ಕೈನ ಸುಟ್ಕೊತಾ ಇದ್ದೆ. ಇದೇ ಫಸ್ಟ್ ಟೈಮ್ ಹೋಳಿಗೆ ಮಾಡಬೇಕಿದ್ರೆ ಕೈನ ಸುಟ್ಕೊಂಡಿದ್ದು. ಅದು ನಾನು ಅಲ್ಲಿ ಏನೋ ಬಿದ್ದಿತ್ತು ಅಂತ ಒರೆಸೋದಕ್ಕೆ ಅಂತ ಹೋದೆ, ಅದು ಕೈ ಆ ಥರ ಸುಟ್ಬಿಟ್ಟಿದೆ. ಸುಟ್ಟ ತಕ್ಷಣ ಅದಕ್ಕೆ ಗೋಧಿ ಹಿಟ್ಟನ್ನು ಹಚ್ಚಿದ್ರೆ ಒಳ್ಳೆಯದಂತೆ. ನಾನು ಸುಟ್ಟ ತಕ್ಷಣ ಕೊಬ್ಬರಿ ಎಣ್ಣೆನ ಹಚ್ಚಿದ್ದೀನಿ. ಕಲೆ ನಿಲ್ಲುತ್ತೋ ಏನೋ ಅಂತ ನನಗೆ ಡೌಟು ಶುರು ಆಗಿಬಿಟ್ಟಿದೆ. ಇಲ್ಲ ಅಂದರೆ ನಾನು ಮೊನ್ನೆ ಒಂದು ವೀಡಿಯೋನ ನೋಡ್ತಾ ಇದ್ದೆ, ಸಾಗವಾನಿ ಎಲೆ ಇರುತ್ತೆ ಗೊತ್ತಾ, ಚಿಗುರು, ಅದನ್ನು ಕುಡಿನ ಕಟ್ ಮಾಡಿ ಕೊಬ್ಬರಿ ಎಣ್ಣೆಲಿ ಕುದಿಸಿ ಇಟ್ಕೊಂಡ್ರೆ ಕೈ ಸುಟ್ಟಾಗೆಲ್ಲ ಹಚ್ಕೋಬಹುದಂತೆ. ನಮ್ಮಲ್ಲಿ ಕಾಯಿನ ಸುಟ್ಬಿಟ್ಟು ಅದ್ರದ್ದು ಒಂದು ಎಣ್ಣೆ ಮಾಡ್ತಾರೆ. ಆ ಎಣ್ಣೆ ಕೂಡ ನನ್ನ ಹತ್ರ ಇದೆ. ನಾನು ಮುಂಚೆ ತುಂಬ ಕೈ ಸುಟ್ಕೊತಾ ಇದ್ದೆ, ಪ್ರತಿ ಸಲ ಅಡುಗೆ ಮಾಡಬೇಕಿದ್ರೂ ಕೈ ಸುಟ್ಕೊತಾ ಇದ್ದೆ. ಇವಾಗ ತುಂಬ ಕಮ್ಮಿ ಅಂದರೆ ತುಂಬ ಕಮ್ಮಿನೇ ಆಗಿಬಿಟ್ಟಿದೆ. ಮೊನ್ನೆ ಅದು ಹೆಂಗೋ ಅಚಾನಕ್ಕಾಗಿ ಹಾಗಾಗ್ಬಿಡ್ತು. ತುಂಬ ಎರಡು ದಿನ ತುಂಬ ಉರಿತದು. ಆಮೇಲೆ ಸ್ವಲ್ಪ ಗಾಯದ ಥರ ಕೂಡ ಆಗಿತ್ತು. ನಾನು ಪ್ರತಿ ಐದು ನಿಮಿಷ ಹತ್ತು ನಿಮಿಷಕ್ಕೊಂದ್ಸಲ ಕೊಬ್ಬರಿ ಎಣ್ಣೆ ಹಚ್ಕೊತಾ ಬಂದೆ. ಆಮೇಲೆ ಸ್ವಲ್ಪ ಕಮ್ಮಿ ಆಯಿತು. ನಿಮ್ಗೆ ಯಾವುದೇ ಥರದ ಗಾಯ ಏನೇ ಆದ್ರೂ ಸ್ವಲ್ಪ ಕೊಬ್ಬರಿ ಎಣ್ಣೆನ ಅವಾಗವಾಗ ಹಚ್ಕೊತಾ ಇದ್ದರೆ ತುಂಬ ಬೇಗ ಮಾಯುತ್ತೆ. ನಾನು ಸ್ವಲ್ಪ ಅದೇ ಥರ ಮಾಡ್ತೀನಿ. ಅಡುಗೆ ಮನೆಯಲ್ಲೇ ನಾವು ಹೆಂಗಿದ್ರು ಕೊಬ್ಬರಿ ಎಣ್ಣೆನೂ ಜಾಸ್ತಿ ಯೂಸ್ ಮಾಡ್ತೀವಲ್ವ, ಮುಟ್ಟಿದಾಗೆಲ್ಲ ಒಂದ್ಸಲ ನಾನು ಕೊಬ್ಬರಿ ಎಣ್ಣೆನ ಹಚ್ಕೊತೀನಿ. ಹಾಗೆಯೇ ಇವತ್ತು ನುಗ್ಗೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಜಾಸ್ತಿ ಮಾಡ್ತೀನಿ, ಯಾಕಂದರೆ ನನಗೆ ಇದು ಇವತ್ತಿನಕ್ಕಿಂತನೂ ನೆಕ್ಸ್ಟ್ ಡೇಗೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ನುಗ್ಗೆಕಾಯಿ ಸಾರು ಮಾಡಿದಾಗ ಎರಡು ದಿನಕ್ಕಾಗಷ್ಟು ಮಾಡ್ತೀನಿ. ನುಗ್ಗೆಕಾಯಿ ಸ್ವಲ್ಪ ಬಾಡ್ದಂಗೆ ಆಗಿತ್ತು, ಅದಕ್ಕೆ ಅದನ್ನು ನಾನು ಉಪ್ಪು ಮತ್ತು ನೀರು ಹಾಕಿ ಸ್ವಲ್ಪ ಹೊತ್ತು ಅದನ್ನು ಹಾಗೆ ಇಡ್ತೀನಿ. ಆ ನಂತರ ಅದನ್ನು ಬೇಯೋದಕ್ಕೆ ಹಾಕ್ತೀನಿ. ಹಾಗೆಯೇ ಇವತ್ತು ಕಡುಬಿಗೆ ನಾನು ಎಳ್ಳು ಮತ್ತು ಕಡಲೆಬೇಳೆ ಹಾಕಿ ಚಟ್ನಿ ಮಾಡ್ತಾಯಿದ್ದೆ. ಇವತ್ತು ಎಳ್ಳು ಮತ್ತು ಕಡಲೆ ಹಾಕಿ ಚಟ್ನಿನ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ನಾವು ಅದಕ್ಕೆ ಎಲೆಗಡುಬಿಗೆ ಆ ಥರ ಮಾಡ್ತಾರೆ, ಅಂದರೆ ಅಂದರೆ ಕಾಯಿ ತುರಿ ಹೆಚ್ಚಿಗೆ ಹಾಕಲ್ಲ, ಬರೀ ಎಳ್ಳು ಎಳ್ಳು ಮತ್ತು ಕಡಲೆ ಕಾಳಿರುತ್ತೆ ಗೊತ್ತಾ, ಕರಿ ಕಡಲೆ ಅಂತಾರಲ್ವ, ಅದನ್ನು ಹಾಕಿ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಕಾಯಿ ಹಾಕಿ ಮಾಡ್ತೀನಿ. ಕಾಯಿ ಹಾಕದೆ ಕೂಡ ನೀವು ಯಾರಾದರೂ ಇಷ್ಟ ಇಲ್ಲ ಅನ್ನೋರು ಆ ಥರ ಕೂಡ ಮಾಡ್ಬೋದು, ಅದು ಕೂಡ ಚೆನ್ನಾಗಾಗುತ್ತೆ. ಆದರೆ ಅದು ಒದಗಲ್ಲ, ಅಂದರೆ ಜಾಸ್ತಿ ಆಗಲ್ಲ. ಕಡುಬಿಗೆಲ್ಲ ಏನು ಗೊತ್ತಾ, ಚಟ್ನಿ ಎಲ್ಲ ಸ್ವಲ್ಪ ಜಾಸ್ತಿ ಬೇಕು, ಹಾಗಾಗಿ ನಾನು ಸ್ವಲ್ಪ ಕಾಯಿ ಹಾಕ್ತೀನಿ. ಇವತ್ತು ಶ್ರೇವಿನ ಫೋನ್ ಇತ್ತು, ಆದರೆ ಅವರು ನಿನ್ನೆ ಹೋಗಿರೋದ್ರಿಂದ ಇವತ್ತು ಶ್ರೇವಿಗೆ ಫೋನ್ ಕೊಟ್ಟಿಲ್ಲ. ಇನ್ನೊಂದು ವಾರದ ತನಕ ನಾನು ಫೋನಿಗಾಗಿ ಕಾಯಬೇಕು. ಇವತ್ತು ಬೆಳಗ್ಗೆ ಕೊಡ್ತಾರೇನೋ ಅಂತ ಕಾಯ್ತಾ ಇದ್ದೆ, ಫೋನ್ ಕೊಡಲಿಲ್ಲ. ಅದು ನನಗೆ ವಾಪಸ್ ಕಳಿಸ್ಬೇಕಿದ್ರೆ ಅವನು ನನ್ನ ಮತ್ತೆ ವಾಪಸ್ ಬರಲಿಲ್ಲ. ಅವನು ಯೂಶ್ವಲಿ ಏನು ಮಾಡ್ತಾನಂದರೆ ಹಾಸ್ಟೆಲಲ್ಲಿ ಬ್ಯಾಗ್ ಇಟ್ಬಿಟ್ಟು ಬಂದು ನಮ್ಮನ್ನು ನೋಡ್ತಾನೆ ಒಂದು ಸಲ. ಇವತ್ತಲ್ಲ, ನಿನ್ನೆ ಇತ್ತು ಫೋನ್ ಅವನದು, ಸಾರಿ ಗುರುವಾರ ಬಿಟ್ಟಿದ್ದು, ನಿನ್ನೆ ಶುಕ್ರವಾರ, ಇವತ್ತು ಶನಿವಾರ. ನಿನ್ನೆ ಫೋನ್ ಇತ್ತು ಅವನಿಗೆ, ಆದರೆ ನಿನ್ನೆ ಫೋನ್ ಕೊಡಲೇ ಇಲ್ಲ ಅವರು. ನಂಗೆ ಸ್ವಲ್ಪ ಬೇಜಾರಂತ ಅನ್ನಿಸ್ತು. ಹಾಂ, ಅವ್ನು ಏನು ಮಾಡ್ತಾನೆ ಅಂದರೆ ಯಾವಾಗಲೂ ಹಾಸ್ಟೆಲಿಗೆ ಬಿಟ್ಟ ತಕ್ಷಣ ಬ್ಯಾಗೆಲ್ಲ ಇಟ್ಟು ಮತ್ತೆ ವಾಪಸ್ ನಮ್ಮನ್ನ ಕಳಿಸೋದಕ್ಕೆ ಬರ್ತಾನೆ. ಈ ಸಲ ಅವನು ಮತ್ತೆ ಸ್ಕೂಲಿಗೆಲ್ಲ ರೆಡಿ ಆಗಬೇಕಾಗಿತ್ತಲ್ವ, ಹಾಗಾಗಿ ಅವನು ವಾಪಸ್ ಬರಲಿಲ್ಲ. ನಾವು ಕೂಡ ಹಾಗೆ ಹೊರಟು ಬಿಟ್ವಿ. ನನಗೆ ಚಿನ್ನಿ ಅದಕ್ಕೆ ಹಬ್ಬಕ್ಕೆ ಬರದೇ ಹೋಗಿದ್ದು ಒಂದು ಒಂದು ಸಲ ಒಳ್ಳೇದಾಯಿತು ಅಂತ ಅನ್ನಿಸ್ತು. ಯಾಕಂದರೆ ಅವನು ಹೋದ್ಮೇಲೆ ಅವಳನ್ನ ಕರೆಸ್ಕೊಂಡ್ರೆ ನಮಗೂ ಒಂದು ಮೂರು ನಾಲ್ಕು ದಿನ ಟೈಮ್ ಪಾಸ್ ಆದಂಗೆ ಆಗುತ್ತೆ. ಇಬ್ಬರು ಒಟ್ಟಿಗೆ ಬಂದು ಹೋದರೆ ಆಮೇಲೆ ನಮಗೂ ಬೇಜಾರಾಗುತ್ತೆ. ನಮ್ಮನೆಯವ್ರು ಅದೇ ಅಂದರು, ಇನ್ನು ಅವಳಿಗೆ ಅದೇ ಕರಿತಾ ಇದ್ದಾರೆ, ಯಾವಾಗ ಬರ್ತೀಯಾ ಯಾವಾಗ ಬರ್ತೀಯಾ ಅಂತ. ಅವಳು ಸ್ವಲ್ಪ ಎಕ್ಸಾಮ್ಸ್ ಎಲ್ಲ ಇತ್ತಲ್ವ, ಹಾಗಾಗಿ ಅದೆಲ್ಲ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದಾಳೆ. ಸದ್ಯದಲ್ಲಿ ಅವಳು ಕೂಡ ಬರ್ತಾಳೆ. ನಾನು ಏನೇ ಮಕ್ಕಳ ಬಗ್ಗೆ ಹೇಳಲಿ, ಏನೇ ಹೇಳಿದ್ರು ಅದಕ್ಕೊಂದು ನೆಗೆಟಿವ್ ಕಮೆಂಟ್ ಇರುತ್ತೆ. ನಾನು ಮಕ್ಕಳು ಯಾರಾದರೂ ಬರ್ತಾರೆ ಅಂದರೆ ನಿಮಗೊಂದು ಸರ್ಪ್ರೈಸ್ ಇದೆ ಅಂತ ಹೇಳ್ತೀನಲ್ವಾ, ಅದಕ್ಕೆ ನಂಗೊಬ್ಬರು ಕಮೆಂಟ್ ಹಾಕಿದರು, ಮಕ್ಕಳು ಬರೋದು ಒಂದು ಸರ್ಪ್ರೈಸಾ ಅಂತ. ಅಯ್ಯೋ, ನಿಮಗಲ್ಲದೆ ಹೋದರೂ ನಮಗೂ ಹೌದು, ಕೆಲವೊಬ್ಬರಿಗೆಲ್ಲ ನಮ್ಮ ಮಕ್ಕಳು ಅಂದರೂ ಕೂಡ ತುಂಬ ಇಷ್ಟ ಇರುತ್ತೆ. ಹಾಗೆ ಮೊನ್ನೆ ನಂಗೊಬ್ಬರು ಸಬ್ಸ್ಕ್ರೈಬರ್ ಕಮೆಂಟ್ ಹಾಕಿದರು ನನಗೆ, ನಾನು ಶ್ರೇಯ್ ಹಳೆ ವ್ಲಾಗ್ಗಳು ನೋಡ್ತಾ ಇದ್ದೆ, ಶ್ರೇಯು ಎಷ್ಟು ಸಣ್ಣ ಇದ್ದ ಅಂತ. ತುಂಬ ಜನ ಶ್ರೇಯುನ ಇಷ್ಟಪಟ್ಟೆ ವ್ಲಾಗ್ಗಳನ್ನ ನೋಡ್ತಾ ಇದ್ರು ಆವಾಗ. ತುಂಬ ಸಣ್ಣ ಇದ್ದ, ಮತ್ತು ನನಗೆ ಆಶ್ಚರ್ಯ ಆಗುತ್ತೆ, ನಾನು ಫಸ್ಟು ವೀಡಿಯೋಗಳನ್ನೆಲ್ಲ ನೋಡಿದ್ರೆ ಶ್ರೇಯು ಇಷ್ಟು ಸಣ್ಣ ಇದ್ನಾ ಅಂತ ಹೇಳಿ. ಆಮೇಲೆ ಖುಷಿನೂ ಆಗುತ್ತೆ ನೋಡಿ, ನಾನೊಂದು ವೀಡಿಯೋ ಮಾಡಿದ್ದಕ್ಕೆ ಅದೊಂದು ಮೆಮೊರಿಯಾಗಿ ಕೂಡ ಉಳಿಯುತ್ತೆ ಅಲ್ವಾ. ನಾಳೆ ಅವನು ಮಕ್ಕಳು, ಅವನ ಮೊಮ್ಮಕ್ಕಳು ಯಾರು ಬೇಕಾದರೂ ವೀಡಿಯೋದಲ್ಲಿ ನೋಡ್ಬೋದು ಅಂತ ನನಗೆ ಖುಷಿ ಆಯಿತು. ನಾನು ಯೂಟ್ಯೂಬ್ ಮಾಡಿ ಒಂದು ಒಳ್ಳೆ ಕೆಲಸ ಮಾಡಿದೆ ಅಂತ ಕೂಡ ಅನ್ನಿಸ್ತಾ ಇದೆ. ಅದರಲ್ಲಿ ದುಡ್ಡು ಮಾಡೋದು ಒಂದೇ ಅಲ್ಲ, ನಮ್ಮ ಮೆಮೊರಿ ಕೂಡ ಅದರಲ್ಲಿ ಇರುತ್ತೆ. ಆಮೇಲೆ ಎಷ್ಟೊಂದು ಜನ ನನಗೆ ಅದರಿಂದ ಪರಿಚಯ ಕೂಡ ಆಗಿದ್ದೀರಾ, ಒಳ್ಳೊಳ್ಳೆ ಸ್ನೇಹಿತೆಯರು ಕೂಡ ಸಿಕ್ಕಿದ್ದೀರಾ, ನನಗೆ ತುಂಬಾ ಖುಷಿಯಾಗುತ್ತೆ. ಕೆಲವೊಬ್ಬರೆಲ್ಲ ನೀವು ನಮ್ಮ ಫ್ಯಾಮಿಲಿ ಥರ ಅಂದಾಗ ನಮಗೂ ಕೂಡ ಖುಷಿ ಆಗುತ್ತೆ. ನಾವು ಮನುಷ್ಯರೇ ಹಾಗೆ ನೋಡಿ, ನೂರು ಜನ ನಮ್ಮ ಬಗ್ಗೆ ಒಳ್ಳೇದನ್ನು ಮಾತಾಡಿದ್ರು ಒಬ್ಬರು ಯಾರೋ ಒಂದು ನೆಗೆಟಿವ್ ಆಗಿ ಮಾತಾಡಿದಾಗ, ನಾನು ಹೇಳಿದೆ ಅಲ್ವಾ, ಆ ಥರ ನೆಗೆಟಿವ್ ಆಗಿ ನಾವು ಕೂಡ ಮಾತಾಡ್ತೀವಿ, ಅದೇ ಕಡೆ ನಮಗೆ ಗಮನ ಕೂಡ ಹೋಗುತ್ತೆ. ಹಾಗೆಯೇ ನಾನು ನನ್ನ ಕೆಲಸದ ಬಗ್ಗೆ ನಾನು ಶಿಸ್ತಾಗಿ ಗಮನನ ಕೊಡ್ತಾಯಿದ್ದೀನಿ. ಹಾಗೆಯೇ ನನಗೆ ತುಂಬ ಖುಷಿ ಕೊಡೋದೇನಪ್ಪ ಅಂದರೆ, ನನ್ನ ಸುತ್ತಮುತ್ತ ಇರೋರೆಲ್ಲ ಪಾಸಿಟಿವ್ ಆಗಿ ಮಾತಾಡೋರು ತುಂಬ ಜನ ಇದ್ದೀರಾ. ನಾನು ನಿಜವಾಗ್ಲೂ ಅವರಿಗೆಲ್ಲ ಥ್ಯಾಂಕ್ಫುಲ್ಲಾಗಿ ಇದ್ದೀನಿ. ಅವರೆಲ್ಲ ಇರೋದಕ್ಕೇ ನಾನು ಇಷ್ಟು ವರ್ಷ ಯೂಟ್ಯೂಬ್ನ ಇಷ್ಟು ಸಲೀಸಾಗಿ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಒಂದು ಇಪ್ಪತ್ತೈದು ಸಾವಿರ ಜನ ನನ್ನನ್ನು ಇಷ್ಟಪಡ್ತಾ ಇದ್ದಾರೆ ಅಂದರೆ ಏನೋ ನನ್ನಲ್ಲಿ ಏನೋ ಇದೆ ಅನ್ನೋ ಇದರಲ್ಲಿ ನನ್ನನ್ನು ಇಷ್ಟಪಡ್ತಾರೆ. ನಾನು ಯಾವಾಗಲೂ ನಮ್ಮ ಮನೆಯವರಿಗೆ ನೆಗೆಟಿವ್ ಕಮೆಂಟ್ ಅಂತ ಏನಾದ್ರು ಹೇಳಿದಾಗ ಅಥವಾ ಆ ಥರ ನಾನು ಸ್ವಲ್ಪ ಬೇಜಾರು ಮಾಡಿದಾಗ ನಮ್ಮ ಮನೆಯವ್ರು ಹೇಳೋದೊಂದೇ, ಅವ್ರನ್ನ ಬಿಡು, ನಿನ್ನನ್ನು ಯಾರು ಇಷ್ಟಪಡ್ತಾರೋ ಅವ್ರಿಗಾಗಿ ನೀನು ವೀಡಿಯೋನ ಮಾಡು ಅಂತಾರೆ. ನಾನು ಎಷ್ಟೊಂದು ಸಲ ಯೋಚನೆ ಮಾಡಿದ್ದೀನಿ ಗೊತ್ತಾ, ನನಗೆ ಸವಾಸ ಸಾಕಪ್ಪ ಅಂತ ಅನಿಸುತ್ತೆ. ಅದನ್ನು ಹೇಳಿದಾಗ್ಲೂ ಕೆಲವೊಬ್ರು ಹೇಳ್ತಾರೆ ಯೂಟ್ಯೂಬಿಂದ ರುಚಿ ಕಂಡಿದ್ದಾರೆ ಹೇಗೆ ಬಿಡ್ತಾರೆ ಅಂತ. ನೀವು ತಿಳಿದಷ್ಟೆಲ್ಲ ಏನು ಯೂಟ್ಯೂಬಲ್ಲಿ ಕೋಟಿ ಕೋಟಿ ಏನು ಬರಲ್ಲ, ಹಾಗಂತ ಬರೋದೇ ಇಲ್ಲ ಅಂತನೂ ಅಲ್ಲ. ಯೂಟ್ಯೂಬ್ ಮಾಡಿದವ್ರನ್ನ ಕೇಳಿ ನೋಡಿ, ಅಥವಾ ಯೂಟ್ಯೂಬಲ್ಲಿ ಸ್ಟ್ರಗಲ್ ಮಾಡ್ತಿರ್ತಾರಲ್ಲ ಅವ್ರನ್ನ ಕೇಳಿ ನೋಡಿ ಯೂಟ್ಯೂಬ್ ಯಾವ ಥರ ಇದೆ ಅಂತ ಹೇಳಿ. ನಾವು ತಿಳ್ಕೊಂಡು ಹಾಗೆ ಯಾವುದೂ ಇರಲ್ಲ, ಅದರಲ್ಲಿ ಸ್ವಲ್ಪ ಅದೃಷ್ಟನೂ ಬೇಕಾಗಿರುತ್ತೆ. ಎಷ್ಟೊಂದು ಜನ ಎಷ್ಟು ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಾರೆ ಗೊತ್ತಾ, ಅವರು ವೀಡಿಯೋಗಳು ವ್ಯೂಸೇ ಆಗಿರಲ್ಲ, ಏನೂ ಇರಲ್ಲ. ಅವ್ರ ಮನೆಯದು ಜಗಳ ದೊಂಬಿ ಅದು ಇದು ತೊಗೊಬಂದು ನೋಡ್ತಿರ್ತಾರೆ ಜನ, ಅದನ್ನು ಒಳ್ಳೆ ಇಷ್ಟಪಟ್ಟು ನೋಡ್ತಿರ್ತಾರೆ. ಆ ಥರ ಕಂಟೆಂಟ್ಗಳು ಕೊಡೋದಕ್ಕೆ ನನ್ನಿಂದ ಸಾಧ್ಯ ಇಲ್ಲ. ನನ್ನದು ಲೈಫ್ ಸ್ಟೈಲ್ ಹೇಗಿದೆ ಅದನ್ನು ಹಾಗೆ ತೋರಿಸ್ತೀನಿ. ನಾನು ರೆಸಿಪಿ ಚಾನಲ್ಲು ಓಪನ್ ಮಾಡಿಲ್ಲ, ಇಷ್ಟ ಇದ್ದರೆ ನೋಡ್ಬೋದು, ಇಲ್ಲ ಅಂದರೆ ನಿಮಗೆ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ನೋಡಬೇಡಿ ನನ್ನ ಚಾನಲ್ನ. ಅವಾಗವಾಗ ನೋಡೋದೇನು, ಯಾವತ್ತೂ ನನ್ನನ್ನು ನೋಡಬೇಡಿ, ಅಷ್ಟೇ ಕೇಳ್ಕೊತೀನಿ. ಇಷ್ಟ ಇರೋರು ನೋಡ್ತಾರೆ ಅಷ್ಟೇ ಬಿಡಿ. ಇಲ್ಲಿಗೆ ನೆಗೆಟಿವ್ ಕಮೆಂಟ್ ಬಗ್ಗೆ ಮಾತಾಡಿದ್ದು ಆಯಿತು. ನಾನು ಯಾಕೋ ಪದೇ ಪದೇ ನೆಗೆಟಿವ್ ಕಮೆಂಟ್ ಬಗ್ಗೆ ಮಾತಾಡ್ತೀನಿ ಅಂತ ನನಗೆ ಅನ್ನಿಸ್ತಾ ಇದೆ. ನನಗೆ ಒಂದು ಸಲ ಬೇಜಾರು ಅನಿಸುತ್ತೆ ಈ ವಿಷಯ ಮಾತಾಡೋದಕ್ಕೆ. ಆದರೆ ಆ ಥರ ಬಂದಾಗ ಒಂದೊಂದು ಸಲ ಹೇಳಬೇಕು ಅಂತ ಅನಿಸುತ್ತೆ. ಹಬ್ಬದ ದಿನ ದನ ಹುಡುಕಿದ್ರೆ ಒಂದು ದನ ಸಿಕ್ಕಿಲ್ಲ. ಯಾವಾಗಲೂ ನಮ್ಮನೆ ಹತ್ರ ಇದೇ ಥರ ದನಗಳು ಮಲಗಿರುತ್ತೆ. ಅವತ್ತು ಹಬ್ಬದ ದಿನ ಒಂದು ದನ ಇರಲಿಲ್ಲ, ಇವತ್ತು ನೋಡಿ ಎಷ್ಟೊಂದಿದೆ. ಅದಕ್ಕೇ ಹೋಗಿ ಮುಸ್ರೆದು ತುಂಬ ಇತ್ತು. ನಾನು ಅಕ್ಕಿ ತೊಳೆದಿರೋ ನೀರು ಅದೆಲ್ಲ ಇಟ್ಟಿರ್ತೀನಿ. ದನ ಬಂದಾಗ ಈ ಥರ ಒಯ್ದು ಕೊಟ್ಟು ಬರ್ತೀನಿ. ನಂಗೆ ಹಾಗೆ ಮುಸ್ರೆ ಚೆಲ್ಲಕ್ಕೆ ಒಂಥರ ಬೇಜಾರು ಅನಿಸುತ್ತೆ. ಯಾವಾದರೂ ದನ ಬಂದೇ ಬರ್ತವೆ, ಬರದಿದ್ರೂ ನಾನು ಅಲ್ಲಿ ಇಟ್ಟು ಬಂದಿರ್ತೀನಲ್ವ, ಕಾಯಮ್ಮಾಗಿ ಒಂದು ಎರಡು ಮೂರು ದನ ಬರುತ್ತೆ, ಅದಾದರೂ ಬಂದು ಮುಸ್ರೆನ ಕುಡಿದು ಹೋಗುತ್ತೆ. ಏನೂ ಇಲ್ಲ ಅಂದರೂ ನಾನು ಒಂಚೂರು ಅಕ್ಕಿ ಬೆಲ್ಲ ಮತ್ತು ಕಪ್ಪು ಎಳ್ಳಿರುತ್ತೆ ಗೊತ್ತಾ, ಅದನ್ನಾದರೂ ಹಾಕಿ ಕೊಡ್ತೀನಿ ದನಕ್ಕೆ. ಅದೊಂಥರ ಅಭ್ಯಾಸ ಆಗಿಬಿಟ್ಟಿದೆ ನನಗೆ, ತುಂಬ ಒಳ್ಳೆಯದಂತೆ ಆ ಥರ ಕೊಟ್ಟರೆ ಗೋವಿಗೆ.
ಹಬ್ಬದ ಟೈಮಲ್ಲಿ ದಿನಾ ತಲೆ ಸ್ನಾನ ಮಾಡ್ತಾಯಿದ್ದೆ, ಆದರೆ ಒಂದು ದಿನವೂ ನಾನು ತಲೆಗೆ ಎಣ್ಣೆ ಹಚ್ಕೊಂಡಿರಲಿಲ್ಲ. ಹಾಗಾಗಿ ಇವತ್ತು ತಲೆಗೆ ದಪ್ಪಗೆ ಎಣ್ಣೆ ಹಚ್ಕೊಂಡು ಬಿಸಿ ಬಿಸಿ ಎಣ್ಣೆನ ತಲೆ ಸ್ನಾನ ಮಾಡೋಣ ಅಂತ ಎಣ್ಣೆ ಹಚ್ಕೊಂಡಿದ್ದೀನಿ. ಹಾಗೆಯೇ ಬೇಳೆ ಕೂಡ ನೆನೆ ಹಾಕಿದ್ದೀನಿ. ಹಾಗೆಯೇ ನನ್ನ ಹತ್ರ ಇದು ಏನದು ಟೊಮೆಟೊ, ಏನಂತಾರೆ ಇದು, ಹಾಂ ಚೆರಿ ಟೊಮೆಟೊ ಒಂದು ಗಿಡ ಇದೆ. ಅದರಲ್ಲಿ ಸುಮಾರು ಈ ಥರ ಹಣ್ಣಾಗ್ತಾ ಇದೆ. ನಾನು ಒಂದು ಸಲ ರೋಡ್ ಸೈಡಿಗೆ ಇರೋ ಗಿಡನ ತಂದು ಬೀಜ ಮಾಡಿದ್ದೆ. ಅದು ವರ್ಷ ಒಂದೊಂದು ಗಿಡ ಹುಟ್ಟುತ್ತೆ. ಈ ಸಲನೂ ಬೀಜ ಹಾಕಿದ್ದೀನಿ, ಹುಟ್ಟುತ್ತೋ ಏನೋ ನೋಡಬೇಕು. ಯಾಕೋ ಗ್ಯಾಸು ಸಣ್ಣ ಉರಿತಾ ಇತ್ತು, ಎಲ್ಲೋ ಖಾಲಿಯಾಗಿದೆಯೇನೋ ಅಂದ್ಕೊಂಡೆ, ಇಲ್ಲ ಆಮೇಲೆ ಅದು ಯಾಕೋ ಅದು ಒಂದೊಂದು ಸಲ ಆ ಥರ ಆಗುತ್ತೆ. ಅವತ್ತು ರಿಪೇರಿ ಮಾಡಿಸಿದಾಗ ಚೆನ್ನಾಗಾಗಿತ್ತು, ಈಗ ಮತ್ತೆ ಅದೇ ಥರ ಆಗಿದೆ. ಆ ಚೆರಿ ಟೊಮೆಟೊಲಿ ತುಂಬ ಬೀಜ ಇರುತ್ತೆ, ಸ್ವಲ್ಪ ಹುಳಿ ಇರುತ್ತೆ, ಒಂಥರ ಚೆನ್ನಾಗಿರುತ್ತೆ. ನಾವೆಲ್ಲ ಸಣ್ಣವ್ರು ಇರಬೇಕಿದ್ರೆ ತಿಂತಾಯಿದ್ವಿ. ಇವಾಗ ನಾನು ಸಾಂಬಾರಿಗೆ ತಂದು ಅದನ್ನು ಹಾಕಿದೆ. ಹಾಗೆಯೇ ನುಗ್ಗೆಕಾಯಿ ಸಾಂಬಾರು ಕೂಡ ಆಯಿತು. ನಂಗೆ ಯಾಕೋ ಗೊತ್ತಿಲ್ಲ ಮುದ್ದೆ ತಿನ್ನಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನಿವತ್ತು ನುಗ್ಗೆಕಾಯಿ ಸಾಂಬಾರಿಗೆ ಮುದ್ದೆನ ಮಾಡ್ಕೊತಾ ಇದ್ದೀನಿ. ನಾನು ಇದಕ್ಕೆ ರ ತಿಳಿ ಸಾರಿಗೂ ಕೂಡ ಮುದ್ದೆ ಮಾಡ್ಕೊತೀನಿ. ಸೊಪ್ಪಿನ ಸಾರಿಗೆ ಚೆನ್ನಾಗಾಗುತ್ತೆ, ಆದರೆ ನುಗ್ಗೆಕಾಯಿ ಸಾರಿಗೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಅದಕ್ಕೆ ಸಾಂಬಾರನ್ನ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ, ನಾಳೆಗೂ ಆಗುತ್ತೆ ಅಂತ. ಯಾಕೋ ಗೊತ್ತಿಲ್ಲ ಹಶು ಆದಂಗೆ ಅನ್ನಿಸ್ತಾ ಇತ್ತು. ಹಪ್ಪಳ ತಿಂತಾ ಇದ್ದೀನಿ. ಈ ವರ್ಷ ಅಂತೂ ಹಪ್ಪಳ ಮಾಡೋದೇ ಬೇಡ ಏನೋ, ಮಕ್ಳು ಯಾರೂ ಇಲ್ದಿರೋದಕ್ಕೆ ಹಪ್ಪಳ ಹಾಗೆ ಇದ್ದಾವೆ. ಹೋದ ವರ್ಷನಾದರೂ ಖರ್ಚಾಗಿತ್ತು ಹಪ್ಪಳಗಳು. ಹಾಗೆ ನಮ್ಮ ಮನೆಯವರು ಕೂಡ ಬಂದರು. ಟೈಮು ಎರಡು ಗಂಟೆ ಆಗಿತ್ತು. ಇವಾಗ ನಾನು ಮುದ್ದೆನ ಮಾಡ್ತಾಯಿದ್ದೀನಿ. ನನಗೆ ಮುದ್ದೆ ಬಿಸಿ ಬಿಸಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಊಟಕ್ಕಿಂತ ಮುಂಚೆ ನಾನು ಮುದ್ದೆನ ಮಾಡ್ತಾಯಿದ್ದೀನಿ. ರಾಗಿ ಗಂಜಿ ಥರ ಮಾಡಿ ಒಂಚೂರೇ ಚೂರು ಅದಕ್ಕೆ ನಾನು ತುಪ್ಪನ ಹಾಕಿದ್ದೀನಿ, ಗಂಟಾಗಬಾರ್ದು ಅಂತೇಳಿ. ನನಗೇನು ತುಂಬ ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ ಅಂತ ಅಲ್ಲ, ಆದರೂ ಕೂಡ ಚೆನ್ನಾಗೇ ಮಾಡ್ತೀನಿ. ಆದರೆ ಬೇರೆಯವರೆಲ್ಲ ಮುದ್ದೆ ಮಾಡ್ತಾರಲ್ವ, ಆ ಥರ ನನಗೆ ಗಟ್ಟಿ ಮಾಡಿದ್ರೆ ಇಷ್ಟ ಆಗಲ್ಲ. ನಮಗೆ ಮುದ್ದೆ ಸ್ವಲ್ಪ ಮೆತ್ತ ಮೆತ್ತಗೆ ಇರಬೇಕು. ಹಾಗಾಗಿ ನಾನು ಸ್ವಲ್ಪ ಮೆತ್ತ ಮೆತ್ತಗೆ ಮುದ್ದೆನ ಮಾಡ್ಕೊತೀನಿ. ಹಾಗೆ ಮಧ್ಯಾಹ್ನದ ಊಟ ಇದಾಗಿತ್ತು. ನಾನು ಒಂದು ಮುದ್ದೆ ತಿಂತೀನಿ ಅಷ್ಟೇ, ನಾನು ಅನ್ನ ಊಟ ಮಾಡಲ್ಲ. ನುಗ್ಗೆಕಾಯಿ ಸಾಂಬಾರು ಕೂಡ ಚೆನ್ನಾಗಿತ್ತು, ಚೆನ್ನಾಗಾಗುತ್ತೆ ಮಾಡ್ಕೊಳ್ಳಿ ನುಗ್ಗೆಕಾಯಿ ಸಾಂಬಾರಿಗೆ ಮುದ್ದೆ. ಯಾವಾಗಲೂ ಸೊಪ್ಪಿನ ಸಾರು ಮುದ್ದೆ ಅಂತ ಅದೊಂದು ಫೇಮಸ್ ಆಗಿಬಿಟ್ಟಿದೆ ಅಲ್ಲ, ಆದರೆ ನುಗ್ಗೆಕಾಯಿ ಸಾಂಬಾರಿಗೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಆದರೆ ನುಗ್ ನನಗೆ ಮುದ್ದೆ ತಿನ್ನೋಕ್ಕೆ ಬರಲ್ಲ ಆ ಥರ, ಮಂಡ್ಯದವ್ರ ಕಡೆ ಥರ ಎಲ್ಲ. ಅವ್ರು ಸುಮ್ಮನೆ ಸಾಂಬಾರಿಗೆ ಹಿಂಗೆ ಅದ್ಬಿಟ್ಟು ನುಂಗ್ತಾರೆ, ನನಗೆ ಹಾಗೆ ನುಂಗಕ್ಕೆ ಬರಲ್ಲ. ನಾನೇನು ಮಾಡ್ತೀನಿ ಅಂದರೆ ಈ ಥರ ಅನ್ನ ಎಲ್ಲ ಕಲಿಸ್ಕೊತಾರಲ್ವ, ಆ ಥರ ಕಲಿಸ್ಕೊಂಡು ನಾನು ಜಗದೇ ಮುದ್ದೆನ ತಿಂತೀನಿ. ಮಾತ್ರ ಇಷ್ಟು ಮುದ್ದೆ ತಿಂದರೆ ನಿಮಗೆ ಸಂಜೆ ಆರು ಗಂಟೆ ತನಕ ಸ್ವಲ್ಪನೂ ಹಶು ಅಂತ ಅನಿಸಲ್ಲ, ಅಷ್ಟು ಚೆನ್ನಾಗಿ ಅನಿಸುತ್ತೆ. ನಾನು ಇಷ್ಟು ಸ್ವಲ್ಪ ತೆಳ್ಳಗೆ ಮುದ್ದೆನ ಮಾಡ್ತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತೀನಿ. ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.